ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಾ? ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಬಂಧುಗಳೇ, ಬೆಳಗಾವಿ ರೈತರ ಕಬ್ಬು ಹೋರಾಟ ನಿಮಗೆ ಸತತವಾಗಿ ಎಂಟು ದಿನಗಳ ಕಾಲ ನಡೆದಿದ್ದು ನಿಮಗೆ ನೆನಪಿದೆ ಅಲ್ವಾ? ರೈತ ಈ ದೇಶಕ್ಕೆ ಅನ್ನ ಕೊಡುವ ಅನ್ನದಾತ, ರೈತ ಈ ದೇಶದ ಬೆನ್ನೆಲುಬು ಅಂತೇಳಿ ಸಾಕಷ್ಟು ಜನ ಭಾಷಣಗಳಲ್ಲಿ ರಾಜಕಾರಣಿಗಳು, ಇತರೆ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಮಾತನಾಡ್ತಾರೆ. ಆದರೆ ರೈತ ಸತತವಾಗಿ ಎಂಟು ದಿನಗಳ ಕಾಲ ಬೀದಿಲಿ ಬಿದ್ದಿದ್ದ. ಪ್ರತಿ ಟನ್ಗೆ ಹೆಚ್ಚುವರಿಯಾಗಿ ಐನೂರು ರೂಪಾಯಿ ಬೇಕು ಅಂತ ಹೇಳ್ಬಿಟ್ಟು ಗುರ್ಲಾಪುರ ಕ್ರಾಸ್ ಬಳಿ ಸಾವಿರಾರು ಜನ ರೈತರು ಪ್ರತಿಭಟನೆ ಮಾಡುತ್ತಾ ಇದ್ರು. ಈ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ ಸ್ನೇಹಿತರೆ. ಬಂಧುಗಳೇ, ಇತ್ತೀಚಿನ ಬೆಳವಣಿಗೆ ಏನಂತೀರಾ ಅಂದರೆ, ಕರ್ನಾಟಕ ಸರ್ಕಾರ ಈ ಹೋರಾಟಕ್ಕೆ ಮಣಿದು ಮುನ್ನೂರು ರೂಪಾಯಿಗಳನ್ನು ಹೆಚ್ಚಿಗೆ ಮಾಡಿದೆ. ಎಸ್, ಸಿದ್ದರಾಮಯ್ಯ ಸರ್ಕಾರ ಮುನ್ನೂರು ರೂಪಾಯಿ ಹೆಚ್ಚಿಗೆ ಕೊಡ್ತಾ ಇದ್ದಾರೆ. ಅಂದರೆ ಪ್ರತಿ ಟನ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಅಂತ ಮಾಡಿದ್ದಾರೆ. ಬಟ್ ಒಂದು ವಿಪರ್ಯಾಸ ಅಂತಂದರೆ, ಈ ಹಿಂದೆ ಇಪ್ಪತ್ತೇಳು ರೂಪಾಯಿ ಸಕ್ಕರೆ ಇತ್ತು. ಅದಕ್ಕಿಂತ ಹಿಂದೆ ನಾವು ಸಕ್ಕರೆ ಅನ್ನೋದೇ ನೋಡಿರಲಿಲ್ಲ, ಬರೀ ಬೆಲ್ಲ. ಒಂದು ಇಪ್ಪತ್ತು ವರ್ಷದ ಹಿಂದಕ್ಕೆ ಹೋಯಿತು ಅಂತಂದರೆ ಅವಾಗ ಸಕ್ಕರೆ ಇತ್ತು, ಬಟ್ ಬಳಕೆ ಎಲ್ಲ ಸ್ವಲ್ಪ ಕಡಿಮೆ ಆಗಿತ್ತು. ಆಮೇಲೆ ಆಮೇಲೆ ತದನಂತರ ಕಾಲ ಬದಲಾದಂಗೆ ಸಕ್ಕರೆ ಬಳಕೆ ಜಾಸ್ತಿ ಆಯಿತು. ಇಪ್ಪತ್ತೇಳು ರೂಪಾಯಿ ಕೆ ಜಿ ಇದ್ದಾಗಲೂ ಸಹ ಅವ್ರಿಗೆ ಎರಡೂವರೆ ಮೂರು ಸಾವಿರ ಈ ರೀತಿ ಕೊಡ್ತಾಯಿದ್ರು ಪ್ರತಿ ಟನ್ನಿಗೆ. ಈಗ ನಲವತ್ತೈದು ರೂಪಾಯಿ ಕೆ ಜಿ ಇದೆ. ಆಗ ಮೂರು ಸಾವಿರ ಕೊಡ್ತಿದ್ದಂಥವ್ರು ಈಗ ಐನೂರು ರೂಪಾಯಿ ಕೊಟ್ಟರೆ ಅವ್ರಿಗೇನು ಲಾಸ್ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ಒಂದು ಕಡೆ ಏನು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರೇನಿದ್ದಾರೆ, ನಮಗೆ ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಡೋದೇನೋ ದೊಡ್ಡ ವಿಷಯ ಅಲ್ಲ, ಆದರೆ ನಮಗೆ ಖರ್ಚೇ ಜಾಸ್ತಿ ಬರ್ತಾ ಇದೆ, ಆ ಖರ್ಚನ್ನ ಮೇಂಟೈನ್ ಮಾಡೋದಕ್ಕಾಗಲ್ಲ ಅಂತ ಒಂದು ಕಡೆ ವಾದ ಆಗ್ತಾ ಇದೆ. ಒಟ್ಟಿನಲ್ಲಿ ಏನೇ ಆಗಲಿ, ಯಾಕಂದರೆ ಕಬ್ಬು ಬೆಳೆದ್ರೆ ತಾನೇ ನೀವು ಫ್ಯಾಕ್ಟ್ರಿಗೆ ಬರೋದು, ಕಬ್ಬೇ ಬೆಳಿಲ್ಲ ಅಂದರೆ ಫ್ಯಾಕ್ಟ್ರಿಗೆ ಎಲ್ಲಿ ಬರುತ್ತೆ, ನೀವು ಎಲ್ಲಿ ಸಕ್ಕರೆ ತಯಾರು ಮಾಡ್ತೀರಾ ಅಂತ ಒಂದು ಕಡೆ ವಾದ. ಬಟ್ ನಮ್ಮ ಕಡೆಯಿಂದ ನಾವೇನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ರೈತ ಈ ದೇಶದ ಬೆನ್ನೆಲುಬು. ರೈತನಿಗೆ ಏನೇನು ಸೌಕರ್ಯಗಳು ಬೇಕೋ ಅವೆಲ್ಲ ಕೊಟ್ಟರೆ ಇನ್ನೂ ಹೆಚ್ಚಿನದಾಗಿ ಬೆಳಿತಾನೆ ಅನ್ನೋದು ಒಂದು. ಏನಪ್ಪ ಅಂತಂದರೆ, ರೈತ ಬೆಳೆದ ಬೆಂಬಲ ಬೆಳೆಗಳಿಗೆ ಬೆಂಬಲ ಬೆಲೆನೇ ಇಲ್ಲ. ಈಗ ಆಲ್ರೆಡಿ ನೀವು ನೋಡ್ತಿದ್ದೀರಾ, ಇದು ಸಾಕಷ್ಟು ವೇದಿಕೆಗಳಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು ನಿಮ್ಗೆ ಗೊತ್ತಿದೆ, ಈ ಒಂದು ಬೆಂಕಿಪಟ್ಟಣಕ್ಕೆ ಒಂದು ರೂಪಾಯಿ ಎರಡು ರೂಪಾಯಿ ಫಿಕ್ಸ್ ಅಂತ ನಿಗದಿ ಮಾಡಿದ್ದಾರೆ. ಆದರೆ ರೈತ ಬೆಳೆಯೋ ಪ್ರತಿ ಬೆಳೆಗೆ, ಯಾವುದೇ ಬೆಳೆ ತಳಿ, ಯಾವುದೇ ರೈಟ್ ಫಿಕ್ಸ್ ಇಲ್ಲ, ಯಾವುದೇ ರೈಟ್ ಇಷ್ಟೇ ಕೊಡಬೇಕು ಅಂತೇಳಿ ಸರ್ಕಾರದಿಂದ ಫಿಕ್ಸ್ ಇಲ್ಲ. ಒಂದು ಕಡೆ ಕಷ್ಟಪಟ್ಟು ಬೆಳಿತಾನೆ, ಮಳೆ ಗಾಳಿ ಚಳಿ ಎಣ್ಣೆ ಬೆಳಿತಾನೆ, ಬೆಳೆದಾದ್ಮೇಲೆ ಮಾರ್ಕೆಟಿಗೆ ತಗೊಂಡೋಗ್ತಾನೆ. ಮಾರ್ಕೆಟಲ್ಲಿ ಒಂದು ರೀತಿ ತೊಂದರೆಗಳು ನೀವೇ ನೋಡಿದ್ದೀರಾ, ತೂಕ ಮಾಡೋದ್ರಲ್ಲಾಗಲಿ ಏನೋ ಒಂದು ಇರ್ತದೆ, ಅಲ್ಲಿ ಅಲ್ಲಿನ ಸಮಸ್ಯೆಗಳು ಹೇಳೋದಕ್ಕಾಗಲ್ಲ. ಬೆಳಗ್ಗೆ ಹೊತ್ತೊಂದು ಸಂಜೆ ಎಂಟು ಗಂಟೆ ಆಗುತ್ತೆ ಮನೆ ಸೇರಕ್ಕೆ ಮಾರ್ಕೆಟಿಂದ. ಅವನು ಅವನು ಬೆಳೆದಿರೋ ಬೆಳೆನ ಮಾರ್ಕೆಟ್ಗೆ ಹಾಕಿ ಹಣ ಪಡೆದು ವಾಪಸ್ ಹೋಗ್ಬೇಕು ಅಂತಂದರೆ, ಆದರೆ ಅವನಿಗೆ ಲಾಭ ಸಿಗಲ್ಲ, ಅಸಲು ಕೆಲವೊಂದು ಸಲ ಸಿಗಲ್ಲ. ಇರಲಿ, ಸಪೋಸ್ ಏನೇ ಆಗಲಿ, ಈಗ ಗುರ್ಲಾಪುರ ಏನು ಹೋರಾಟ ಇತ್ತು, ಇದು ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತೇಳಿ ತೋರಿಸ್ಕೊಟ್ರು. ಒಂದು ಕಡೆ ಏನು ರೈತರೆಲ್ಲ ಭಾಗಿಯಾಗ್ತಾರೆ, ಮತ್ತೊಂದು ಕಡೆ ಶಾಲಾ ಮಕ್ಕಳು ಸಹ ಈ ಹೋರಾಟಕ್ಕೆ ಬರ್ತಾರೆ, ಇನ್ನೊಂದು ಕಡೆ ಸ್ವಾಮೀಜಿಗಳು ಸಹ ಹೋರಾಟಕ್ಕೆ ಪಾಲ್ಗೊಳ್ತಾರೆ, ಮತ್ತೊಂದು ಕಡೆ ಲಾಯರ್ಗಳು ಸಹ ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾರೆ. ಈ ರೀತಿ ಇದು ದೊಡ್ಡದಾಗಿ ಬೆಳೆದು ಇನ್ನೇನು ಹೋರಾಟ ಕೈ ಮೀರಿ ಹೋಗ್ಬೋದು ಅನ್ನೋ ಒಂದು ಹಂತದಲ್ಲಿ ಬಂದಾಗ ಈ ಸರ್ಕಾರ ಎಚ್ಚೆತ್ಕೊಂಡು ಅವ್ರಿಗೆ ಪ್ರತಿ ಟನ್ಗೆ ಅಂದರೆ ಮುನ್ನೂರು ರೂಪಾಯಿ ಹೆಚ್ಚು ಮಾಡಿದೆ. ಇದೊಂದು ಖುಷಿ ವಿಚಾರ. ರೈತರೇ, ನಾನು ಒಂದು ನಿಮ್ಮನ್ನೆಲ್ಲ ಕೇಳ್ಕೊಳ್ಳೋದು ಒಂದೇನಪ್ಪ ಅಂತಂದರೆ, ನೀವು ಸತತವಾಗಿ ಎಂಟು ದಿನಗಳ ಕಾಲ ಊಟ ತಿಂತೀರೋ ಇಲ್ವೋ, ಬಿಸಿಲಲ್ಲಿ ಮಳೆಯಲ್ಲಿ ಬೀದಿಲಿ ಮಲ್ಕೊಂಡಿದ್ರಲ್ಲ, ನಿಜಕ್ಕೂ ನೀವು ಅನ್ನ ಬೆಳೆದು ನಮಗೆ ಕೊಡ್ತಾ ಇದ್ದೀರಾ, ನಾವು ನಿಮಗೆ ಶರಣಾಗಿರ್ತೀವಿ. ನೀವು ಶಾಂತಿ ರೀತಿಯ ಶಾಂತಿ ರೀತಿಯಲ್ಲಿ ಹೋರಾಟ ಮಾಡಿದ್ದೀರಾ, ಅದಕ್ಕೂ ನಾವು ಒಳ್ಳೆಯ ಇದು ಸರ್ಕಾರಕ್ಕೂ ನಾವು ಒಂದು ಒಳ್ಳೆಯ ಸುದ್ದಿ ಕೊಟ್ಟಿದ್ದೀರಾ, ಮೂರು ಸಾವಿರದ ಮುನ್ನೂರು ಪ್ರತಿ ಕ್ವಿಂಟಲ್ಗೆ ಅಂತ ಹೇಳ್ಬಿಟ್ಟು. ಇದು ಇದೇ ರೀತಿಯಲ್ಲಿ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀರಾ. ಎಲ್ರಿಗೂ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.